SBI life insurance ತುಮಕೂರಿನ ಶಾಖೆ ವತಿಯಿಂದ ಹಿರಿಯ ಇನ್ಶೂರೆನ್ಸ್ ವಿಮಾ ಮಿತ್ರರಾದ ಪ್ರಕಾಶ್ ಕೆ ಮತ್ತು ಚಿದಾನಂದರವರು ರವಿಕುಮಾರ್ ಎಂಬುವವರಿಗೆ 1 ಕೋಟಿಯ ಒಂದು ಟರ್ಮ್ ಪ್ಲಾನ್ ಅನ್ನ 2 ವರ್ಷಗಳ ಹಿಂದೆ ನೀಡಲಾಗಿತ್ತು. ಅದರ ಕ್ಲೈಮ್ ಸೆಟಲ್ಮೆಂಟ್ 1 ಕೋಟಿ ರೂಪಾಯಿಗಳನ್ನ ಇವತ್ತು ಅವರ ಪತ್ನಿ ಮತ್ತು ನಾಮಿನಿಯಾದ ಸುಮಾ ಅವರಿಗೆ 1 ಕೋಟಿ ರೂಪಾಯಿ ಮೊತ್ತದ ಕ್ಲೈಮ್ ಅನ್ನ ಸೆಟ್ಲ್ಮೆಂಟ್ ಮಾಡಿ ಅವರಿಗೆ ತುಮಕೂರಿನ SBI life insurance ಶಾಖೆಯ ಡಿಎಸ್ಎಂ ರವಿಕುಮಾರ್ ಮತ್ತು ಸೀನಿಯರ್ ಟೆರಿಟರಿ ಮ್ಯಾನೇಜರ್ ಬೋರೇಗೌಡ ಹಾಗೂ ಹಿರಿಯ SBI ಲೈಫ್ನ ಇನ್ಶೂರೆನ್ಸ್ ಏಜೆಂಟ್ ಪ್ರಕಾಶ್ ಕೆ ಇವರುಗಳು ನಾಮಿನಿ ಸುಮಾ ಅವರ ಮನೆಗೆ ಭೇಟಿ ನೀಡಿ 1 ಕೋಟಿ ಕ್ಲೈಮ್ ಮತ್ತು ಚೆಕ್ ಅನ್ನ ಹಸ್ತಾಂತರಿಸಿ ಮನೆಯವರಿಗೆ ಸಾಂತ್ವನ ಹೇಳಿದ್ರು. ನಂತರ ಸುಮಾ ಅವರು SBI life ಇನ್ಶೂರೆನ್ಸ್ಗೆ ಕೃತಜ್ಞತೆ ಸಲ್ಲಿಸಿದ್ದು ಹಾಗೂ ಪ್ರಕಾಶ್ ಕೆ ತಿಪಟೂರು ಇವರು ಸುಮಾರು 10 ವರ್ಷಗಳಿಂದ SBI life insurance ಅಲ್ಲಿ ಸಲ್ಲಿಸುತ್ತಿರುವ ಸೇವೆ ಮತ್ತು ಅವರು ಗ್ರಾಹಕರಿಗೆ ನೀಡುತ್ತಿರುವ ಅತ್ಯುತ್ತಮ ಸೇವೆಯನ್ನ ಆಧರಿಸಿ ಇಂಟರ್ ನ್ಯಾಷನಲ್ ಕ್ವಾಲಿಟಿ ಅವಾರ್ಡ್ ಅನ್ನು ಸಹ ನೀಡಿರುವುದು ಅವರ ಕರ್ತವ್ಯಕ್ಕೆ ಹಿಡಿದ ಕನ್ನಡಿ ಎಂದರು.